ಅವತರ ಮೈಶಾಗನ ಬರ್ತದಲ್ರಿ ಹುಣಿಮೆ, ಭಾರತ ಹುಣ್ಣಿಮೆ. ಭಾರತ ಹುಣ್ಣಿಮೆಯ ದಿನ ರಾತ್ರಿ ಮೂರು ಗಂಟೆಗೆ ಈ ಜಗತ್ತಿನ ಆಗು ಹೋಗು ಭವಿಷ್ಯವಾಣಿ ನಾ ಹೇಳಿಕೆ ಮಾಡ್ತೀನಿ, ನುಡಿ ಮಾಡ್ತೀನಿ ಅಂತ ತಂದೆಗೆ ವಚನ ಕೊಟ್ಟು ತಂದೆಗೆ ಆತ್ಮಕ್ಕೆ ಶಾಂತಿ ನೀಡಿ ಅಂದ ಮಾಳಿಂಗರಾಯ ಕಟ್ಟಿದ ಜಡಿಯನ್ನು ಬಿಚ್ಚದ. ಜಾತ ಜೋತ ಜಕ್ಕಪ್ಪ ಮಾಳಪ್ಪರನ್ನ ಕರ್ಕೊಂಡು ಹಡದ ತಾಯಿ ನಮ್ಮ ಮನೆ ಧೂಪ ಬೆಳಗಲು ಕಚ್ಚಿ ತಮ್ಮನ ಹೆಂಡತಿಯಾದಂಥ ಕನ್ನಬಾಯನ್ನು ಕರ್ಕೊಂಡು ಅರಣ್ಯ ನಿವಾಸಿಗಳಾಗಿ ಅವರು ಅನಂತ ಕಷ್ಟಗಳನ್ನು ಭೋಗಿಸಿಕೊಂಡು ಉಂಬಳೆ ಠಾಣ್ಯದ ಮೇಲೆ ವಸ್ತಿ ಒಗದಾರ. ಅಲ್ಲಿ ಮಾಳಪ್ಪ ಬೆಳೀತಾನ. ಬಹಳ ದೊಡ್ಡ ಕತೆ ಅದ್ರಿ, ಇವನಿಗೆ ಬಂದು ಕೂಡಿಸ್ಬೇಕಾಗ್ಯದ ಅಷ್ಟೇ ವಿಷಯ ಹೇಳ್ತೀನಿ ನಿಮಗೆ, ದೊಡ್ಡ ಕತೆ. ಅಲ್ಲಿಗೆ ಬಂದು ವಸ್ತಿ ಮಾಡೋದ ಬಳಕ ಅಲ್ಲಿ ಸ್ವಲ್ಪ ಕಳ್ಳಕೌಟಿಗೆ, ಉಪಾಧ್ಯಾಯರ ಹಟ್ಟಿ ಅಂತ ಸುತ್ತಮುತ್ತೊಂದು ಎಂಟತ್ತು ಹಳ್ಳಿಗಳು ಬರ್ತಾವ. ಕಳ್ಳಕೌಟಿಗೆ ಅಂತ ಅವ್ರಿಗೆ ಯಾಕೆ ಹೆಸರು ಬಂತು ಅಂದ್ರೆ ಆ ಊರಾಗಿನ ಜನ ಎಲ್ಲ ಕಳ್ಳತನ ಮಾಡಿ ಬದುಕ್ತಿದ್ರಂತ. ಜನರ ಪ್ರಾಣ ಹೊಡೆಯುವುದು, ಅವ್ರ ಮನ್ಯಾಗ ಹೋಗಿ ಕಳ್ಳತನ ಮಾಡಾಗ ಯಾರ್ಯಾರು ಹಿಡಿದ್ರಂದ್ರೆ ಅವ್ರನ್ನ ಕೊಲೆ ಮಾಡಿ ತರುವುದು. ಹಿಂಗಾಗಿ ಅಲ್ಲಿ ವಾಸಿಸುವ ಜನರಿಗೆ ಕಳ್ಳಕೌಟಿಗೆ ಅಂತ ಹೆಸರಿತ್ತು. ಆ ಕಳ್ಳಕೌಟಿಗೆಯ ಕಳ್ಳರೇ ಅವ್ರಿಗೆ ಇನ್ನೊಂದು ಹೆಸರು ಕರೆದಾರೆ, ಬ್ಯಾಡ್ರು ಅಂತ. ಬ್ಯಾಡ್ರು ಅಂದ್ರೆ ಬೇಟೆ ಆಡ್ತಕ್ಕಂಥ ಜನರು ಅಂತ ನಮ್ಮವ್ರು ಹೇಳ್ತಿರ್ತಾರೆ. ನಮ್ಮ ನಮ್ಮ ಕಾಯಕದ ಮೇಲೆ ಹೆಸರಿದ ಅವರು ತುಕಪ್ಪರಾಯರ ಏಳು ನೂರು ಕಿಲ್ಲಾರಗಳ ಮೇಲೆ ಮನಸ್ಸು ಮಾಡಿ ಇವ್ರ ಅಣ್ಣತಮ್ಮರು ಎಂದ ಅಗಲ್ತಾರ. ಒಬ್ಬೊಬ್ಬರಿದ್ದಾಗ ಅವರು ಪ್ರಾಣ ಹೊಡೆದು ಅವು ಏಳು ನೂರು ಆಕಳುಗಳನ್ನೆಲ್ಲ ದೋಚಿಕೊಂಡು ಹೋಗ್ಬೇಕಂತ ಹೊಂಚು ಹಾಕಿದ್ರಂತ. ಅವರ ಅಗಲು ದಾರಿನ ನೋಡ್ತಾ ಇದ್ರಂತ. ಒಂದು ಸಲ ಪ್ರಸಂಗಿಕವಾಗಿ ತುಕಪ್ಪರಾಯ ಗೌಡರು ತಮ್ಮನ ಮನೆಯೊಳಗೆ ಬಿಟ್ಟು ಅಡವಿಗೆ ಬಂದದ್ದು ನೋಡಿ ಆ ದುಷ್ಟರೆಲ್ಲ ಗೌಡನಿಗೆ ಮುತ್ತಿಗೆ ಹಾಕಿ ಅವನು ಪ್ರಾಣ ಹೊಡಿಬೇಕಂತ ಹೊಂಚು ಮಾಡಿದ್ರಂತ. ಆವಾಗ ತುಕಪ್ಪರಾಯ ಗೌಡರು ಇಂಥ ಪಾಪಿಗಳ ಕೈಯೊಳಗ ನಾನು ಸಾಯಬಾರದು ಅಂತ ಅವರ ಹೆಗಲಿಗೂ ಶಸ್ತ್ರಾಸ್ತ್ರಗಳಿದ್ದನೆ ಬಾಣ ಬಿಲ್ಲುಗಳು, ಬತ್ತಳಕೆ ಒಳಗಿಂದ ಒಂದು ಬಾಣನ್ನ ಹಿರಿದು ತಮ್ಮ ಬಾಣನ್ನು ತಮ್ಮ ಎದೆಯೊಳಗೆ ಹಾಕ್ಕೊಂಡು ಆ ಉಂಬಳೆ ಠಾಣದ ಮೇಲೆ ಭೂಮಿಗೆ ಉರುಳಿದರಂತ. ಅದರೊಳಗೊಂದು ಶಿವನು ಸಲಗದ ಗೂಳಿ ಅಂತ ಬರುತ್ತೆ. ಆ ಗೂಳಿ ತನ್ನ ಒಡೆಯ ಭೂಮಿಗೆ ಉರುಳಿದ್ದನ್ನ ನೋಡಿ ಉಪಾಧ್ಯಾಯರ ಹಟ್ಟಿಗೆ ಬಂದು ತಾಯಿ ಕನ್ಬಾಯಿ ಮತ್ತು ಜಾತ ಜೋತ ಜಕ್ಕಪ್ಪ ಮಾಳಪ್ಪರ ಸಮ್ಮುಖದಲ್ಲಿ, ಚಿಕ್ಕಪ್ಪನಾಗಿರತಕ್ಕಂಥ ಸೋಮರಾಯನ ಸಮ್ಮುಖದಲ್ಲಿ ಆ ಗೂಳಿ ಗಳ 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 ಅಳ್ಳಾಕತ್ತಂತ. ಕನ್ಬಾಯಿ ಮತ್ತು ಸೋಮರಾಯ ನೋಡಿ ಏನೋ ಘಾತಾತ್ನ ಮಣ್ಣಗಂತೇಳಿ ಅಣ್ಣ ಬಿದ್ದ ಭೂಮಿಗೆ ಓಡಿ ಬರುತ್ತಾರೆ. ಅಷ್ಟೊತ್ತಿನೊಳಗ ಇವರ ಪ್ರಾಣ ಪಕ್ಷಿ ಹೋಗುವ ಅಸಂಭವ. ಆಗಲೇ ತುಕಪ್ಪರಾಯರಿಗೆ ಕೇಳಿದ್ರಂತ, ಅಪ್ಪ ತಮ್ಮ, ನನ್ನ ಮೋಸ ಮಾಡಿ ಖಿಲ್ಲಾರಗಳೆಲ್ಲ ತಗೊಂಡು ಹೋಗ್ಯಾರ. ಆ ಬಳಿಕ ಅವರನ್ನೆಲ್ಲ ಸಂಹಾರ ಮಾಡಿ ಕಿಲ್ಲರ್ ವಾಪಸ್ ತಂದು ನನ್ನ ಆತ್ಮಕ್ಕೆ ಶಾಂತಿ ಕೊಡ್ತಿ ಅಂತ ಕೈ ಮೇಲೆ ಕೈ ಹಾಕು, ನಾ ಪ್ರಾಣ ಬಿಡ್ತೀನಿ ಅಂತ ಕೇಳ್ಕೊಂಡಂತ. ಗೌಡ ಸೋಮರಾಯ ಆ ಕೆಲಸ ನನ್ನಿಂದ ಆಗುವುದಿಲ್ಲ ಅಂತ ಹೇಳ್ದ. ಹಿರಿಮಗ ಜಕರಾಯ ಇವ ಹೀಗಂದ ಕೂಡಲೇ ಅವನ ಕಡೆ ಬಿದ್ದಲ್ಲಿ ಹೊಳ್ಳಿ ನೋಡ್ತಾನ. ಜಕರಾಯ, ನೀನೇನಾದರೂ ಈ ಶೇಡ್ ತೀರಿಸ್ಕೋತೀಯನಪ್ಪ, ನನ್ನ ಆತ್ಮಕ್ಕೆ ಶಾಂತಿ ನೀಡ್ತೀಯನಪ್ಪ ಅಂತಂದ ಕೂಡಲೇ ಜಕರಾಯನ್ ಕೂಡ ಕೈ ಮುಗಿದು ಈ ಕಾರ್ಯ ನನ್ನಿಂದ ಆಗಲ್ಲಪ್ಪ ಅಂತ ಮುಖ ಓರೆ ಮಾಡದ. ಮಾಳಿಂಗರಾಯ ನಿಂತ್ಕೊಂಡಿದ್ದ. ಅಪ್ಪನ ಸ್ಥಿತಿಯೆಲ್ಲ ನೋಡಿದ. ಹೊಟ್ಟೆಯೊಳಗೆ ಬೆಂಕಿ ಚೆಲ್ದಂಗಾಯಿತು. ತಂದೆ ಹತ್ರ ಬಂದ, ಎದೆ ಮೇಲೆ ಕೈ ಇಡ್ತಾನೆ. ಅಪ್ಪ ತಂದೆ, ನೀನು ನನಗೆ ಜನ್ಮ ಕೊಟ್ಟು ಕೃತಾರ್ಥನನ್ನಾಗಿ ಮಾಡಿದಿ, ಉದ್ಧಾರ ಮಾಡಿದಿ. ಅಂದ ಬಳಿಕ ತಾಯಿ ತಂದೆಗಳ ಋಣವನ್ನ ತೀರಿಸದ ಇದ್ದ ಮಕ್ಕಳು ಜಗತ್ತಿನೊಳಗ ರಣಹೇಡಿಗಳು, ದುರ್ದೈವಿಗಳು, ಮಹಾಪಾಪಿಗಳು. ಆದ್ದರಿಂದ ಆ ಎಲ್ಲ ಕಳ್ಳರನ್ ಹೆಡಮುರಿಗೆ ಕಟ್ಟಿ ಅವರು ಶಿರಚ್ಛೇದನ ಮಾಡಿ ಕಳ್ಳತನದಿಂದ ಒಯ್ದ ಆಕಳಗಳನ್ನೆಲ್ಲ ವಾಪಸ್ ತಂದು ನಿನ್ನ ಮಂದಿರ, ನಿನ್ನ ಸಮಾಧಿ ಮುಂದೆ ಏಳ ಪಾತಾಳದ ನೆಲವನ್ನು ತಗ್ಗು ತೆಗೆದು ಅವರ ಚೆಂಡುಗಳೆಲ್ಲ ಒಳಗ ತುಂಬಿ ನಿನ್ನ ಮಂದಿರದ ಮುಂದೆ ರುದ್ರಗಟ್ಟಿ ಅಂತ ಕಟ್ಟಿ, ಅವತರ ಮೈಶಾಗನ ಬರ್ತದಲ್ರಿ ಹುಣಿಮೆ, ಭಾರತ ಹುಣಿಮೆ.
ಭಾರತ ಹುಣ್ಣಿಮೆಯ ದಿನ ರಾತ್ರಿ ಮೂರು ಗಂಟೆಗೆ ಈ ಜಗತ್ತಿನ ಆಗು ಹೋಗು ಭವಿಷ್ಯವಾಣಿ ನಾ ಹೇಳಿಕೆ ಮಾಡ್ತೀನಿ, ನುಡಿ ಮಾಡ್ತೀನಿ ಅಂತ ತಂದೆಗೆ ವಚನ ಕೊಟ್ಟು ತಂದೆಗೆ ಆತ್ಮಕ್ಕೆ ಶಾಂತಿ ನೀಡಿ ಅಂದ ಮಾಳಿಂಗರಾಯ ಕಟ್ಟಿದ ಜಡಿಯನ್ನ ಬಿಚ್ಚದ. ಪ್ರತಿಜ್ಞೆ ಮಾಡ್ತಾನ, ಅಪ್ಪ ನಿನ್ನ ವಚನವನ್ನ ಯಾವಾಗ ನಾನು ಪೂರ್ತಿ ಮಾಡುತ್ತೇನೆಯೋ, ನಿನ್ನ ವಚನವನ್ನ ಯಾವಾಗ ಸಾರ್ಥಕತೆ ಆಗ್ತದೆಯೋ, ನುಡಿದ ಮಾತಿನಂತೆ ನಡೆದು ಆ ಕಾರ್ಯ ಪೂರ್ಣ ಆಗೋ ತನಕ ಈ ಬಿಟ್ಟು ಜಡಿ ಕಟ್ಟುವುದಿಲ್ಲ ಅಂತ ಹೇಳ್ತಾ. ಲಕ್ಷ್ಯದಾಗಿರ್ಬೇಕು ನಮಗೆಲ್ಲ ಪಟ್ಟದ ಪೂಜಾರಿಗಳಿಗೆ. ಜಡಿ ಯಾಕೆ ಬಿಟ್ಟ, ಜಡಿ ಯಾಕೆ ಕಟ್ಟಿಕೊಂಡ? ಆಗಲೇ ಪ್ರತಿಜ್ಞೆ ಮಾಡಿದ್ದು ತಂದೆಗೆ ಕೊಟ್ಟ ವಚನದಂತೆ ಅವರನ್ನೆಲ್ಲ ಸಂಹಾರ ಮಾಡಿದ, ಆಕಳುಗಳೆಲ್ಲ ಬಿಡಿಸ್ಕೊಂಡು ತಂದ, ತಂದೆಯ ಸಮಾಧಿ ಮೇಲೆ ಅವರ ರಕ್ತವನ್ನು ಹಾಕಿ ಏಳು ಪಾತಾಳದ ಭೂಮಿಯಾರು ತೆಗೆದು ಅವರೆಲ್ಲ ಏಳು ನೂರು ಚೆಂಡುಗಳು ಆ ಭೂಮಿ ಒಳಗೆ ಹಾಕಿ ರುದ್ರಗಟ್ಟಿ ಕಟ್ಟಿ. ಈಗಿನ ಇದು ನಾನೇನು ಪುರಾಣದಾಗ ಬರ್ದು ಹೇಳಕತ್ತಿಲ್ಲ, ನಿಮಗೆ ನೋಡಂಗಾಯಿತು ಅಂದ್ರೆ ಇದು ಇದು ಜಾತ್ರೆ ಮುಗಿದ ಬಳಕ ಒಂದ್ಸಲ ಇಂಡಿ ತಾಲೂಕ, ಅದಕ್ಕೆ ಹೆಸರು ಏನದಂದ್ರೆ ಉಂಬ್ರಜ ಅಂತ ಕರೀತಾರೆ. ಉಂಬ್ರಜ ಅದು ಕುಂಬಳೆ ಠಾಣೆ ಅಂತಿತ್ತು ಮೊದಲನೇ ಹೆಸರು, ಅದಕ್ಕೆ ಮೊದಲು ಉಪಾಧ್ಯಾಯರ ಹಟ್ಟಿ, ಈಗದು ಉಮ್ರಜಾಗಿದೆ. ಆ ರೇವಣ ಸಿದ್ಧ ಅಂತ ನನ್ನ ಹೆಸರು ಬೇಡಪ್ಪ, ಗುರುವಿನ ಹೆಸರಿಲ್ಲಿ ಅಂತ ತುಕ್ಕಪ್ಪರಾಯರ ಸಮಾಧಿಗೆ ಅಲ್ಲಿ ರೇವಣ ಸಿದ್ದೇಶ್ವರ ಅಂತ ಮಂದಿರ ಆಗ್ಯದ. ಅದರ ಮುಂದೆ ರುದ್ರಗಟ್ಟದ ಮಾಲ್ಗಂಬದ ಒಂಬತ್ತು ಜನ ಈಗ ನುಡಿ ಮಾಡುವ ಚಾಜ ಅಲ್ಲಿ ಯಾರಿಗದಂದ್ರೆ ಪಂಚಮಸಾಲರಿಗದ. ಅವರೇ ಈಗ ನುಡಿ ಮಾಡತಕ್ಕಂಥ ಪದ್ಧತಿಯದ ತಾಯಿ ತಂದೆಗಳೇ. ಈ ಶಪಥ್ ಮಾಡಿ ಮಹಾಲಿಂಗರಾಯ ತಂದೆಯ ಆಜ್ಞೆ ಪರಿಪಾಲನ ಮಾಡಿ ಆ ಉಮ್ರಜದಲ್ಲಿ ಇದ್ಕೊಂಡು ಬದುಕ್ತಿದ್ದ. ಆಮೇಲೆ ನಮ್ಮಪ್ಪ ಬೀರಪ್ಪನ ಭೇಟಿ ಯಾವಾಗ ನಾಳೆ ಆಗ್ತದೋ ಅಥವಾ ಸಮಯ ಇತ್ತಂದ್ರೆ ನೋಡೋಣ. ಇನ್ನು ಮುಂದೆ ಮುಂದಿನ ಕಾರ್ಯಕ್ರಮಕ್ಕೆ ಸ್ವಲ್ಪ ಅನುವು ಮಾಡಿ ಕೊಡ್ತೇನೆ.